ಹಾ ಸರ್.
ಸರ್, ನಮ್ಮ ಮೆನು ಕೇಳಲಿಲ್ಲ.
ಅಲ್ಲ, ಅವ್ರು ಕೇಳಿದ್ರೆ ಹೇಳಿದೆ.
ಹೋಟೆಲ್ ಊಟ ಹಿಡಿಸ್ತಾ ಸರ್ ನಿಮ್ಗೆ?
ಏನ್ ಸರ್ ಊಟದ ಜೊತೆಗೆ
ಫಸ್ಟ್ ಕ್ಲಾಸ್ ಏನ್ರಿ ಊಟ ಹಿಡ್ಸಕ್ಕೆ?
ಮತ್ತೇನು ಸರ್ ವಿಚಾರಗಳು?
ಏನು ವಿಚಾರ ಯಾಕ?
ಊಟದ ಜೊತೆಗೆ ಉಪ್ಪಿನಕಾಯಿ ಯಾವುದು ಸರ್?
ಉಪ್ಪಿನಕಾಯಿ ಇರಲಿಲ್ಲ, ನೋ ಪಿಕಲ್.
No pickles.
ಅಲ್ಲ ಸರ್, ಈಗ ಏನು
ಸರ್, ಇಂದಿನ ಸಭೆಯ ಸಂದೇಶ ಏನ್ ಸರ್?
ಅಲ್ಲ, ಜನರಲ್ ಡಿಸ್ಕಷನ್ ಇತ್ತು. ಲಾಸ್ಟ್ ಟೈಮ್ ಕೂಡ ಇದು ಏನು ಸಾಹೇಬರು ಕರೆದಿದ್ರು, ಅದೇ ರೀತಿಯಾಗಿ ಕರೆದಿದ್ರು.
ಓಕೆ,
ಈ ಬಾರಿ ಕೂಡ ಎಲ್ಲ ಸಚಿವರು ಕರೆಸ್ಬಿಟ್ಟು ಸೊ ವೈಯಕ್ತಿಕ ಅಭಿಪ್ರಾಯಗಳನ್ನ ತಗೊಂಡು ಕಳಿಸಿರ್ತಕ್ಕಂಥದ್ದು, ಜನರಲ್ ಮೀಟಿಂಗ್ ಮಾಡಿ ಕಳಿಸಿರ್ತಕ್ಕಂಥದ್ದು.
ಏನಾರು ಚರ್ಚೆ, ಬೇರೆ ಏನಾರು ಚರ್ಚೆ ಆಯ್ತಾ ಸರ್? ರಾಜಕೀಯ, ಬಿಹಾರ್ ಚುನಾವಣೆ
ಅಲ್ಲ ಸಿಎಂ ಅವ್ರ ಏನ್
ಏನಿಲ್ಲ,
ಸರ್, ಯಾವ ವಿಚಾರದ ಮೇಲೆ ವೈಯಕ್ತಿಕ ಅಭಿಪ್ರಾಯ ತೆಗೆದುಕೊಂಡಿದ್ದಾರೆ ಸರ್? ಇಲಾಖೆ ವಿಚಾರನ ಅಥವಾ ಹೇಗೆ ಏನು ಅಂತ?
1 to 1 ಜನರಿಗೆ ನನಗೆ ಮಾತಾಡಿರ್ತಕ್ಕಂಥ ಇಲಾಖೆ ವಿಚಾರಗಳು. ಸೊ ಒಬ್ಬೊಬ್ಬರಿಗೆ ಒಂದೊಂದು ಜನರಲ್ ಕರೆಸಿ ಮಾತಾಡಿ at a time, rather than having a private meeting, we had a casual dinner.
ಅಲ್ಲ, ಒಬ್ಬೊಬ್ಬರನಾಗೆ ಮಾತಾಡ್ಸಿದ್ರ ಸರ್ ಕ್ಯಾಶುವಲ್ ಆಗಿ?
Casual ಆಗಿ.
ಓಕೆ.
ಸರ್ ಈಗ ಮಾತಾಡೋಂಥ ತುರ್ತೇನಿ ಸರ್, ಕ್ಯಾಶುವಲ್ ಮಾತಾಡೋಂಥದ್ದು. ಈಗ ರಾಜ್ಯದಲ್ಲಿ ಏನಾದ್ರು ಮೇಜರ್ ಇಶ್ಯೂ ಇತ್ತು ಅಂತಂದ್ರೆ ಅಥವಾ ಮೇಜರ್ ಇಶ್ಯೂನ ಅಡ್ರೆಸ್ ಮಾಡಬೇಕು ಅಂತಂದ್ರೆ ನೀವು ಸಿಎಂ ಅವರು ಉಪಹಾರ ಕೂಟ ಕರೆದು ಮಾಡ್ಬೋದಾಗಿತ್ತು. ಈಗ ಸಿಎಂ ಅವರು ಈ ಔತಣ ಕೂಟ ಕರೆದಿದ್ರೆ ಏನಾದ್ರು ಮಾತದು ಇರಲೇಬೇಕಲ್ಲ.
ಅಲ್ಲ, ಲಾಸ್ಟ್ ಇಯರು ಕರೆದಿದ್ರು, ಈ ಇಯರು ಕರೆದಾರೆ, every year he calls. So ಅದಕ್ಕೆ ನೀವು ಯಾವ ಟೈಮಿಗೆ ಕರಿಬೇಕು, ಯಾವ ಟೈಮಿಗೆ ಕರೀಬಾರ್ದು ಅಂತ ಏನು ಸರಿ ಇಲ್ಲ. But I think yes called. So ಅದಕ್ಕೆ ನೀವು ಯಾವಾಗಲೂ ಕರೆದ್ರೆ ಇದೇ ಕೇಳ್ಬೋದು ಈ ಪ್ರಶ್ನೆ. You got every right to ask. But ಏನಾಗಿದೆ ನಿಮ್ಗೆ ಹೇಳಿದ್ದೀನಿ ನಾನೀಗ.
ಸಚಿವ ಸಂಪುಟ ಪುನರ್ರಚನೆ ಚರ್ಚೆ ಎಲ್ಲ ಇದೆ ಸರ್, ಅದು
ಅದು CMಗೆ, ಆಮೇಲೆ DCMಗೆ, ಆಮೇಲೆ ನಮ್ಮ ಹೈಕಮಾಂಡ್ ಬಿಟ್ಟಿರ್ತಕ್ಕಂಥದ್ದು.
ಸರ್, ಈಗ ರಾಜ್ಯದ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಸಚಿವ ಸಂಪುಟದ ಮಟ್ಟದಲ್ಲಿ ಏನೆಲ್ಲ ಚರ್ಚೆ ಮಾಡಬೇಕು ಅನ್ನೋದು ಅಲ್ಲಿ ಚರ್ಚೆಗೆ ಬಂತು ಸರ್?
ಇಲ್ಲ, general discussion we had was a more of a casual dinner discussion.
Okay.
So usually every minister one time ಊಟ ಮಾಡಿಸ್ತಾರೆ. ಈಗ ಮುಖ್ಯಮಂತ್ರಿಗಳು ಕಳೆದ ವರ್ಷನೂ ಮಾಡಿದ್ರು, ಈ ವರ್ಷನೂ ಮಾಡಿದ್ದಾರೆ.
ಬಿಹಾರ ಚುನಾವಣೆ ಬಗ್ಗೆ ಏನೋ ಚರ್ಚೆ ಸರ್, ಅಲ್ಲಿಗೇನೋ ನಿಮ್ಗೆ ಡೆಪ್ಲಾಯ್ ಮಾಡೋವಂಥದ್ದು, ಕ್ಯಾಂಪೇನ್ ಮಾಡಕ್ ಆ ಥರ ಏನಿಲ್ಲ.
ಆ ಥರ
ಹೋಗ್ಲಿ, ಇಂಥ ಸಭೆಗೆ ಬರೀ ಇಷ್ಟು ಸಿಂಪಲ್ ಆಗಿ ಮಾಡಿದ್ರು ಅಂತ ಇಷ್ಟು ದೊಡ್ಡ ಮಟ್ಟಕ್ಕೆ ಇಶ್ಯೂ ಯಾಕಾಗಿ ಸರ್?
ಇಶ್ಯೂ ತಾವಲ್ಲ ಮಾಡೋದು, ನಾವ್ಯಾಕೆ ಇಶ್ಯೂ ಮಾಡ್ತೀವಿ ನಾವು?
ಅಲ್ಲ, ಮುಖ್ಯಮಂತ್ರಿಗಳ ಕಚೇರಿಯಿಂದನೇ ಈ ವಿಷಯ ಮಾಹಿತಿ ಬಂದಿತ್ತು, ಸಚಿವ ಸಂಪುಟ ಪುನರ್ರಚನೆ, ಡಿನ್ನರ್ ಊಟ ಅಂತ ಮಾಹಿತಿ ಕೊಟ್ಟಿದ್ದು ಅವ್ರ ಕಡೆಯಿಂದ ಅಂತ ಹೇಳಿದ್ರು.
ಅಲ್ಲ ರೀ, ಗೊತ್ತಿಲ್ಲ, ಅದು ನಮಗೆ ಗೊತ್ತಿಲ್ಲ. ಮಾಹಿತಿ ಯಾರು ಕೊಟ್ಟರೆ ಗೊತ್ತಿಲ್ಲ.
ನೀವಂತೂ ಫುಲ್ ಆರಾಮಿದ್ದೀರಿ ಅನ್ಸುತ್ತೆ ಯಾಕೋ.
Good night.
ಬಿಹಾರ್ಗೆ ಹೋಗೋದು ಹೇಳಿದ್ರ ಸರ್?
ಡಿನ್ನರ್ ಇನ್ನೂ ಆಗಿಲ್ಲ, ಇನ್ನೂ ಹಲವಾರು ಮಂತ್ರಿಗಳು ಈಗ ಬರ್ತಾ ಇದ್ದಾರೆ. ನನಗೆ ಇಲಾಖೆದು ಮಂಡ್ಯ ಯೂನಿವರ್ಸಿಟಿ ವಿಚಾರದಲ್ಲಿ ಫಿಲಿಪೈನ್ಸ್ಗೆ ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ಅನುಮತಿ ಪಡೆದು ಹೋಗ್ತಾ ಇದ್ದೀನಿ.
ಏನ್ ಸರ್ ವಿಶೇಷ ಇವತ್ತಿನ ಮೀಟಿಂಗ್ದು?
ಈಗ ಪ್ರಾರಂಭ ಆಗಿದೆ, ಡಿನ್ನರು ಮುಖ್ಯ, ಜೊತೆಗೆ ಇಲಾಖೆ ಮತ್ತು ಸರ್ಕಾರ ಮತ್ತು ಆ ಜಿಲ್ಲೆನಲ್ಲಿ MLAಗಳು ಹೇಳಿರ್ತಕ್ಕಂಥ ವಿಚಾರಗಳೆಲ್ಲನೂ ಚರ್ಚೆ ಮಾಡ್ತಾ ಇದ್ದಾರೆ, ಒಬ್ಬೊಬ್ಬರ ಜೊತೆಲೇ ಚರ್ಚೆ ಮಾಡ್ತಾ ಇದ್ದಾರೆ. ನಾನು ಅನುಮತಿ ಕೇಳಿದೆ, ಆಯ್ತು ನೀನು ಹೋಗಿದ್ದು ಬಾ ಮಾತಾಡ್ತೀನಿ.
ಸಿಎಂ ಜೊತೆ ತಾವೇನು ಮಾತಾಡಿಲ್ಲ ಸರ್? ಅವ್ರು ನಿಮ್ಗೇನು ಹೇಳಿದೆ ಈ ಸಭೆ ಕರೆದದ್ದು ಏನಕ್ಕೆ ಅಂತ ಅನ್ಬಿಟ್ಟು?
ಇಲಾಖೆ ಏನಿಲ್ಲ, ನಾನು ಹಿಂಗೆಲ್ಲ ಹೋಗ್ಬೇಕು ಅರ್ಜೆಂಟು ಫಿಲಿಪೈನ್ಸ್ಗೆ ಅಂತ ಹೋಗಿದ್ದು ಬಾ, ಆಮೇಲೆ ಮಾತಾಡ್ತೀನಿ ಅಂದ್ರೆ ಅಷ್ಟೇ.
ಅಲ್ಲ, ಈಗ ಇವತ್ತು ಊಟಕ್ಕೆ ಕರೆದ ಮುಖ್ಯ ಅಜೆಂಡನೇ ಏನೋ ಬೇರೆ ಬೇರೆ ಏನೋ ವಿಷಯ ಚರ್ಚೆ ಆಗ್ತಿತ್ತು.
ನನಗೆ ನೋಡಪ್ಪ, ಸತ್ಯ ಹೇಳ್ತೀನಿ, ಏನೂ ಇಲ್ಲ. ಸೊ ಈಗ ಸಹಜವಾಗಿ ನಿಮಗೂ ಆತಂಕ ಇರುತ್ತೆ, ಸಂದರ್ಭನೂ ಏನಾದರೂ ಇರುತ್ತೆ ಅಂತ. ಬಟ್ ಏನೂ ಇಲ್ಲ, ನಮ್ಮ ಪಾರ್ಟಿನಲ್ಲಿ ಎಲ್ಲವೂ ಎವ್ರಿಥಿಂಗ್ is correct ವೇನಲ್ಲಿ ಹೋಗ್ತಾ ಇದೆ.
CM ಹೇಳೋದು
ಸೊ ಇವತ್ತು ಡಿನ್ನರ್ ಕರೆದಿದ್ದಾರೆ, ಜನರಲ್ಲಾಗಿ ಚರ್ಚೆ ಮಾಡ್ತಾರೆ. ಬಟ್ ಏನೂ ಇಲ್ಲ ನನಗೆ ತಿಳಿದಂಗೆ. ನಾನು ತುರ್ತು ಹೋಗ್ಬೇಕಾಗಿರೋದ್ರಿಂದ ಫ್ಲೈಟ್ಗೆ ಅನುಮತಿ ಪಡೆದು ಮುಖ್ಯಮಂತ್ರಿಗಳು ಹೋಗ್ತಾರೆ.
ಬಿಹಾರದ ಚುನಾವಣೆ ಜವಾಬ್ದಾರಿ ಕೊಡ್ಲಿಕ್ಕೆ ಅಂತ ಕೆಲವರು ಹೇಳ್ತಾರೆ, ಅದು ನಿಜನಾ ಸರ್? ಆ ಥರ ಏನಾದ್ರು ಉಂಟಾ?
ನನಗೆ ಆ ಥರದ್ದು ಏನು ಚರ್ಚೆ ಆದದ್ದು ನನ್ನ ಕಿವಿಗೂ ಬಿದ್ದಿಲ್ಲ, ನನ್ನ ಕಣ್ಗೂ ಕಂಡಿಲ್ಲ, ನನಗೂ ಗೊತ್ತಿಲ್ಲ.
ಹೋಗ್ಲಿ, ಊಟ ಮಾಡಿದ್ರ?
ಸೊ ಊಟ ದೋಸೆ ತಿಂದೆ, ಒಂದು ದೋಸೆ ತಿಂದೆ.
Yes sir.
ಹಾಂ, ಸಾಕು ಸಾಕು.
ನಾಟಿ ಕೋಳಿ ಮುದ್ದೆ. ಎಸ್, ಫ್ಲೈಟಿಗೆ ಹೋಗ್ತಾರಂತ.